ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇದು ಬಂದು ಮಂಗಳವಾರದ ವ್ಲಾಗು. ಮಂಗಳವಾರ ಬೆಳಗ್ಗೆನೇ ಶುರು ಮಾಡ್ಕೊಂಡಿದ್ದೀನಿ ನನ್ನ ವ್ಲಾಗು. ಮತ್ತು ಸ್ವಲ್ಪ ಬಿಸಿಲು ಬಂದಿದೆ ಅಂತ ಅಂದ್ಬಿಟ್ಟು ಇವಾಗ ನಮ್ಮ ಮನೇಲಿ ನನಗೆ ಅಕ್ಕಿ ಹಸಿಟ್ಟು ಖಾಲಿಯಾಗಿದೆ ಅಂತ ಹೇಳಿದ್ನಲ್ಲ, ಅದಕ್ಕೆ ಇವಾಗ ಸ್ವಲ್ಪ ಅಕ್ಕಿ ತೊಳೆದು ಒಣಗಿಸ್ಕೊಳ್ಳೋಣ ಅಂತ. ಹಾಗೆ ರಾಗಿ ಹಸಿಟ್ಟು ಸಹ ಖಾಲಿಯಾಗಿದೆ, ರಾಗಿನೂ ಸಹ ಮಿಷಿನ್ಗೆ ಹಾಕ್ಸ್ಕೊಂಬರ್ಬೇಕು. ಎರಡೂ ಒಟ್ಟಿಗೆ ಹಾಕ್ಸ್ಕೊಂಬಂದರೆ ಸ್ವಲ್ಪ ಕೆಲಸ ಈಸಿ ಆಗುತ್ತೆ ಅಂತ ಅದಕ್ಕೆ ನಾನಿವಾಗ ಅಕ್ಕಿನ ತೊಳೆದು ನೀಟಾಗಿ ಒಂದು, ಇದು ಬಂದು ರೇಷನ್ ಅಕ್ಕಿ, ಒಂದು ಮೂರರಿಂದ ನಾಲ್ಕು ಸರಿ ಚೆನ್ನಾಗಿ ತೊಳ್ಕೊತಾ ಇದ್ದೀನಿ. ನಾನು ಸ್ವಲ್ಪನೇ ಹಾಕ್ಕೊಂಡಿರೋದು, ಜಾಸ್ತಿ ಹಾಕ್ಕೊಂಡಿಲ್ಲ. ಇದೇನೇ ನನಗೊಂದಿಲ್ಲ ಅಂತಂದರೂ ಒಂದು ಮೂರು ತಿಂಗಳು ನಾಲ್ಕು ತಿಂಗಳು ಬರುತ್ತೆ. ನಾನು ಜಾಸ್ತಿ ಅಕ್ಕಿ ರೊಟ್ಟಿ ಮತ್ತು ಬೋಂಡಾಗೆಲ್ಲ ಯೂಸ್ ಮಾಡ್ತಾಯಿರ್ತೀನಿ, ಮತ್ತು ದೋಸೆಗೆಲ್ಲ ಯೂಸ್ ಮಾಡ್ತಾಯಿರ್ತೀನಿ. ಹಂಗಾಗಿ ನಾನು ಇಷ್ಟು ಹಾಕ್ಕೊಂಡಿದ್ದೀನಿ. ಸುಮಾರು ಒಂದು ಎರಡು ಕೆ ಜಿ ಅಕ್ಕಿ ಹಾಕ್ಕೊಂಡಿದ್ದೀನಿ. ಇನ್ನು ಒಂದು ಬಟ್ಟೆನಲ್ಲಿ, ಅಂದರೆ ಸೊಪ್ಪು ಬೋಗ್ಸೋ ಪಾತ್ರೆ ಇರುತ್ತಲ್ಲ, ಆ ಪಾತ್ರೆಗೆ ಒಂದು ಅದ್ರ ಮೇಲೆ ಒಂದು ಬಟ್ಟೆ ಹಾಕಿಬಿಟ್ಟು ಅದ್ರ ಮೇಲೆ ಅಕ್ಕಿ ಹಾಕ್ಕೊತಾ ಇದ್ದೀನಿ. ಬಟ್ಟೆ ಯಾಕೆ ಅಂತಂದರೆ ಈ ಕಾಟನ್ ಬಟ್ಟೆ ಇರುತ್ತಲ್ಲ ಫ್ರೆಂಡ್ಸ್, ನಾವು ಅಕ್ಕಿ ಹಾಕೋದ್ರಿಂದ ಅದು ನೀರೆಲ್ಲ ಜಾಸ್ತಿ ಎಳ್ಕೊಂಬಿಡುತ್ತೆ, ಬೇಗ ನಮಗೆ ಸ್ವಲ್ಪ ತ್ಯಾವ ತ್ಯಾವ ಏನಿರುತ್ತೆ ಅದು ಸ್ವಲ್ಪ ಕಮ್ಮಿ ಆಗುತ್ತೆ. ಮತ್ತು ನಾನು ಈ ಬಟ್ಟೆನ ಏನಕ್ಕೂ ಯೂಸ್ ಮಾಡೋದಿಲ್ಲ. ಈ ಥರ ಅದಕ್ಕೆ ಏನಾದರೂ ನಾನು ಹಾಲು ಒಡೆದೋದು ಒಡೆದೋಗುತ್ತಲ್ವ, ಆವಾಗ ಪನ್ನೀರ್ ಮಾಡೋದಕ್ಕೆ ಯೂಸ್ ಮಾಡ್ಕೊತೀನಿ. ಮತ್ತು ಕಾಯಿ ಏನಾದರೂ ಕೋಕೋನಟ್ ರೈಸ್ ಮಾಡಿದಾಗ ಕಾಯಲ್ಲಿ ತೊಗೊತೀನಲ್ಲ, ಅದಕ್ಕೆ ಆವಾಗ ಯೂಸ್ ಮಾಡ್ತೀನಿ. ಇಲ್ಲಾಂದರೆ ಈ ಥರ ಅಕ್ಕಿ ಎಲ್ಲ ತೊಳೆದಾಗ ಅದಕ್ಕೆ ಹಾಕ್ಕೊಳೋದಕ್ಕೆ ಯೂಸ್ ಮಾಡ್ಕೊತೀನಿ. ಬೇರೆ ಏನಕ್ಕೂ ಇದು ನಾನು ಯೂಸ್ ಮಾಡ್ಕೊಳೋದಿಲ್ಲ. ಇವಾಗ ನೋಡಿ, ಈ ಬಟ್ಲಲ್ಲಿ ನೀರೆಲ್ಲ ಸೋಗಿಸಿ ಈ ಥರ ಒಂದು ಪಾತ್ರೆಯಲ್ಲಿ ಇಟ್ಕೊಂಡ್ರೆ ಅದು ಬೇಗ ನಮಗೆ ನೀರೆಲ್ಲ ಫುಲ್ ಕಮ್ಮಿ ಆಗುತ್ತೆ. ಇವಾಗ ಇದನ್ನ ತೊಗೊಂಡೋಗಿ ನಾನು ಆಚೆ ಒಣಗಾಕಬೇಕು. ಫ್ರೆಂಡ್ಸ್, ಯಾರೆಲ್ಲ ನನ್ನ ವಿಡಿಯೋಸ್ ನೋಡ್ತಾಯಿದ್ರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋಸ್ ನೋಡಿ ಅಂತ ಕೇಳ್ಕೊತೀನಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ಹೇಗಿತ್ತು ಕಮೆಂಟ್ ಮಾಡಿ ಫ್ರೆಂಡ್ಸ್. ನಿಮ್ಮ ಕಮೆಂಟು ನಮ್ಮ ನಿಮ್ಮ ಲೈಕ್ಸ್ ನನ್ಗೆ ತುಂಬಾ ಮುಖ್ಯ, ತುಂಬ ಇಂಪಾರ್ಟೆಂಟು ಫ್ರೆಂಡ್ಸ್. ಪ್ಲೀಸ್ ನನ್ನನ್ನು ಸ್ವಲ್ಪ ಮುಂದೆ ಬರೋದಕ್ಕೆ ಹೆಲ್ಪ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ತುಂಬ ಸುಮಾರು ಒಂದು ಮೂರು ವರ್ಷ ಆಯಿತು ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ. ಒಂದು ವರ್ಷ ಗ್ಯಾಪ್ ಕೊಟ್ಟಿದ್ದೆ, ಈಗ ಮತ್ತೆ ನಾನು ಶುರು ಮಾಡ್ತಾಯಿದ್ದೀನಿ. ಈಗ ಆಗಲೇ ಒಂದು ವರ್ಷ ಆಗ್ತಾ ಬಂತಾಯಿದೆ ಫ್ರೆಂಡ್ಸ್. ಮತ್ತೆ ನನಗೆ ಇದೇನಾದರೂ ಈ ಚಾನ್ಸ್ ಮಿಸ್ ಆದರೆ ತುಂಬ ಬೇಜಾರಾಗುತ್ತೆ ಫ್ರೆಂಡ್ಸ್. ನಾನು ತುಂಬಾ ಕಷ್ಟಪಡ್ತಾಯಿದ್ದೀನಿ ಯೂಟ್ಯೂಬಲ್ಲಿ. ನಾನು ಏನಾದರೂ ಒಂದು ಸಾಧನೆ ಮಾಡಬೇಕು ಅನ್ನೋದೇ ನನ್ನ ಆಸೆ. ಪ್ಲೀಸ್ ಫ್ರೆಂಡ್ಸ್, ನನಗೆ ಸಪೋರ್ಟ್ ಮಾಡಿ. ನನ್ನನ್ನು ನನ್ನ ಈ ಆಸೆ ನೆರವೇರಿಸೋದಕ್ಕೆ ನಿಮ್ಮ ಸಪೋರ್ಟು ನನಗೆ ಬೇಕೇ ಬೇಕು. ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಅಕ್ಕಿ ಒಣಗಾಕಿದ್ದಾಯಿತು. ಸದ್ಯಕ್ಕೆ ನಾನು ಆಚೆ ಹಾಕಿಲ್ಲ, ಯಾಕಂದರೆ ಇನ್ನೂ ಸ್ವಲ್ಪ ಹೊತ್ತು ಹೋಗಲಿ, ಬಿಸಿಲು ಚೆನ್ನಾಗಿ ಬಂದಮೇಲೆ ಹಾಕೋಣ ಅಂತಂದ್ಬಿಟ್ಟು ಕಾಂಪೌಂಡ್ ಒಳಗಡೆನೆ ಒಂದು ಬಟ್ಟೆ ಹಾಕ್ಬಿಟ್ಟು ಹಾಕಿದ್ದೀನಿ. ಮತ್ತು ನೈಟು ತೊಳೆದಿರೋಂಥ ಪಾತ್ರೆಗಳಿತ್ತು, ಅದನ್ನೆಲ್ಲ ತೊಳೆದಿರೋಂಥ ಪಾತ್ರೆಗಳನ್ನೆಲ್ಲ ಜೋಡಿಸ್ಕೊತಾ ಇದ್ದೀನಿ. ಬೆಳಗ್ಗೆ ಟಿಫನ್ಗೆ ಏನಾದರೂ ಮಾಡಬೇಕು, ಏನು ಟಿಫನ್ ಮಾಡೋದು ಅಂತ ನೋಡೋದಾದರೆ ನನಗೆ ರವೆ ತುಂಬ ದಿವಸದಿಂದ ರವೆ ಇತ್ತು ಫ್ರೆಂಡ್ಸ್. ರವೆ ರವೆ ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ರವೆ ರೊಟ್ಟಿಗೆ ನಾನು ಆಲ್ರೆಡಿ ಎಲ್ಲ ರೆಡಿ ಮಾಡಿಕೊಂಡು ಈಗ ಡೈರೆಕ್ಟು ಅದು ಮಾಡೋ ರೆಸಿಪಿನೇ ತೋರಿಸ್ತಾ ಇದ್ದೀನಿ ನೋಡಿ. ಫಸ್ಟಿಗೆ ನಾನು ಒಂದು ಬಾ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ. ಇಲ್ಲಿ ಬಂದು ಸ್ವಲ್ಪ ಈರುಳ್ಳಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಕ್ಯಾರೆಟ್ ತುರಿದಿಟ್ಕೊಂಡಿದ್ದೀನಿ, ಕ್ಯಾಪ್ಸಿಕಮ್ಮು ತುರಿದಿಟ್ಕೊಂಡಿದ್ದೀನಿ, ಮತ್ತು ಕೊತ್ತಂಬರಿ ಸೊಪ್ಪು, ಸಬ್ಬಕ್ಕಿ ಸೊಪ್ಪು, ಸ್ವಲ್ಪ ಶುಂಠಿ ಇದಿಷ್ಟು ಹಾಕ್ಕೊಳ್ತಾ ಇದ್ದೀನಿ, ಸ್ವಲ್ಪ ಕರಿಬೇವು ಸೊಪ್ಪು. ಇದಿಷ್ಟು ಕಾದಿರೋಂಥ ಎಣ್ಣೆಗೆ ಕಡಲೆಬೇಳೆ, ಉದ್ದಿನಬೇಳೆ, ಇದಿಷ್ಟು ತರಕಾರಿ ಎಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ನಮಗೆ ಬೇಕಾದ ತರಕಾರಿ ಎಲ್ಲ ಹಾಕ್ಕೊಬೋದು ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಹಸಿಮೆಣ್ಸಿನ್ಕಾಯಿನೂ ಸಹ ಹಾಕ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಜಾಸ್ತಿ ಯಾಕಂದರೆ ಅದು ಖಾರ ಇರಲಿಲ್ಲ, ಅದಕ್ಕೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಇದು ಜಾಸ್ತಿ ಫ್ರೈ ಆಗಬೇಕು ಅಂತ ಏನಿಲ್ಲ, ಸುಮ್ಮನೆ ಸ್ವಲ್ಪ ಬಾಡಿಸ್ಕೊಂಡ್ರೆ ಸಾಕು. ಇವಾಗ ನೋಡಿ ಸಬ್ಬಕ್ಕಿ ಸೊಪ್ಪನ್ನು ಮತ್ತು ಕ್ಯಾರೆಟು ಹಾಕ್ಕೊಂಡು ಅದು ಸ್ವಲ್ಪ ಫ್ರೈ ಮಾಡಿಕೊಂಡು ಇವಾಗ ನಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಇದು ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ ಎಲ್ಲ ಮಾಡ್ತಾರಲ್ಲ, ಅದೇ ಥರನೇ ಇದೂ ರವೆ ರೊಟ್ಟಿ ತುಂಬ ಚೆನ್ನಾಗಿರುತ್ತೆ. ನೀವು ಬೇಕಾದರೆ ಮೊಸರು ಸಹ ಹಾಕ್ಕೋಬೋದು. ಮೊಸರು ಹಾಕ್ಕೊಂಡು ಮಾಡೋದ್ರಿಂದ ಟೇಸ್ಟ್ ಇನ್ನೂ ಚೆನ್ನಾಗಿ ಬಂದು ಬರುತ್ತೆ. ನಮ್ಮನೇಲಿ ಮೊಸರು ಇರಲಿಲ್ಲ, ಇನ್ನು ನಮ್ಮ ಯಜಮಾನ್ರನ್ನ ಕೇಳಿದ್ರೆ ಇನ್ನು ಅಂಗಡಿಗೆ ಹೋಗಬೇಕು, ಹೋಗಿ ಬೇಡ ಅಂತಾರೆ. ಅದಕ್ಕೆ ಸರಿ ಬೇಡ ಹಾಗೆ ಮಾಡೋಣ ಅಂತ ಅಂದ್ಬಿಟ್ಟು ನನ್ನ ಮನೆಯಲ್ಲಿ ಏನು ತರಕಾರಿ ಇದೆಯೋ ಆ ತರಕಾರಿನ ಹಾಕಿ ಮಾಡ್ತಾಯಿದ್ದೀನಿ. ನೀವು ಬೇಕಾದರೆ ಸೌತೆಕಾಯಿ ಸಹ ಹಾಕ್ಕೋಬೋದು. ಸೌತೆಕಾಯಿ, ಸೋರೆಕಾಯಿ, ಹೀರೆಕಾಯಿ ಇದೆಲ್ಲ ಹಾಕ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಇವಾಗ ಇದಿಷ್ಟು ಹಾಕಿ ಫ್ರೈ ಮಾಡಿದ್ಮೇಲೆ ಸ್ವಲ್ಪ ರವೆ ಹಾಕ್ಕೊಂಡು ಇವಾಗ ಎಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ಸ್ಟವ್ ಆಫ್ ಮಾಡಿಬಿಟ್ಟು ನಾವು ರವೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕು. ಇವಾಗ ನೋಡಿ ನನ್ನ ಕೈಯಲ್ಲಿ ಕಲಿಸ್ಕೊತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡೆ ಕಲಿಸ್ಕೊಳ್ಳೋಣ, ಯಾಕೆಂದರೆ ಅದು ರವೆ ಅಲ್ವಾ, ಬೇಗ ನೀರು ಜಾಸ್ತಿ ಬೇಕಾಗುತ್ತೆ, ನೀರೆಲ್ಲ ಎಳ್ಕೊಂಬಿಡುತ್ತೆ.
ನಾನು ಹೇಳ್ದಂಗೆ ಆವಾಗಲೇ ಮೊಸರು ನೀವು ಮಾಡೋದಾದರೆ ನಾನು ಹಾಕಿರೋಂಥ ಐಟಮೆಲ್ಲ ಹಾಕಿ ಫ್ರೈ ಮಾಡಿಕೊಂಡು ರವೆ ಸಹ ಹಾಕ್ಕೊಂಡವಾಗ ಮೊಸರು ಸಹ ಹಾಕ್ಕೊಂಡು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ಇದರಲ್ಲಿ ಪಡ್ಡು ಸಹ ಮಾಡ್ಕೊಬೋದು. ನಾನು ರವೆ ರೊಟ್ಟಿ ಮಾಡ್ತಾಯಿದ್ದೀನಿ. ಮತ್ತು ನಾನಿಲ್ಲಿ ಅಕ್ಕಿ ಹಸಿಟ್ಟು ಹಾಕ್ತಾಯಿಲ್ಲ, ಅಕ್ಕಿ ಹಸಿಟ್ಟು ಖಾಲಿಯಾಗಿತ್ತು, ಅದಕ್ಕೆ ಸ್ವಲ್ಪ ಒಂದು ಎರಡು ಸ್ಪೂನಷ್ಟು ಮೈದಾ ಹಸಿಟ್ಟು ಹಾಕ್ಕೊಂಡು ಅದನ್ನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀವು ಬೇಕಾದರೆ ಮೈದಾ ಹಸಿಟ್ಟು ಮೈದಾ ಹಸಿಟ್ಟಾದರೂ ಹಾಕ್ಕೊಳ್ಳಿ ಅಥವಾ ಅಕ್ಕಿ ಹಸಿಟ್ಟಾದರೂ ಹಾಕ್ಕೊಳ್ಳಿ. ನಾನು ಮೈದಾ ಹಸಿಟ್ಟು ಹಾಕ್ಕೊತಾ ಇದ್ದೀನಿ. ಮೈದಾ ಹಸಿಟ್ಟು ಯಾಕೆ ಹಾಕ್ಕೊಳೋದಂದರೆ ನಾವು ತಟ್ಟಬೇಕಾದ್ರೆ ಸ್ವಲ್ಪ ಬೈಂಡಿಂಗು ಚೆನ್ನಾಗಿ ಬರುತ್ತೆ, ತಟ್ಟೋದಕ್ಕೂ ಚೆನ್ನಾಗಿರುತ್ತೆ ಅಂತ. ಜಾಸ್ತಿ ಏನು ಬೇಡ, ಸುಮ್ಮನೆ ಒಂದು ಎರಡು ಸ್ಪೂನಷ್ಟು ಹಾಕ್ಕೊಂಡ್ರೆ ಸಾಕು. ಇವಾಗ ನೋಡಿ, ನಾನು ನನಗೆ ಎಷ್ಟು ನೀರು ಬೇಕೋ ಅಷ್ಟು ಹಾಕ್ಕೊಂಡು ಅದನ್ನ ಕಲಿಸ್ಕೊತಾ ಇದ್ದೀನಿ. ಅದನ್ನ ಕಲಸಿದಾದಮೇಲೆ ಸ್ವಲ್ಪ ಹೊತ್ತು ಮುಚ್ಚಿಡ್ತೀನಿ, ಅದು ಸ್ವಲ್ಪ ನೆನಿಬೇಕಲ್ವ, ಹಂಗಾಗಿ ಇವಾಗ ನೋಡಿ ಚೆನ್ನಾಗಿ ನೆಂದಿದೆ. ಇನ್ನೊಂದು ಸರಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಒಂದ್ಸರಿ ಕೈಯಲ್ಲಿ ನಾದ್ಕೊಬೇಕು, ಅದು ನಮಗೆ ತಟ್ಟೋದಕ್ಕೆ ಬರಬೇಕು. ಆ ಥರ ಚೆನ್ನಾಗಿ ನಾದ್ಕೊಂಡ್ರೆ ತಟ್ಟೋದಕ್ಕೆ ಈಸಿ ಆಗುತ್ತೆ. ನಾನು ಇವಾಗ ಕೈಯಲ್ಲಿ ಚೆನ್ನಾಗಿ ನೋಡಿ ಈ ಥರ ನಾದ್ಕೊತಾ ಇದ್ದೀನಿ. ಈ ಥರ ನಾದ್ಕೊಂಡಿದ್ದಾದಮೇಲೆ ನೀವು ಬೇಕಾದರೆ ಬಾಳೆ ಎಲೆಯಾದರೂ ತಟ್ಕೊಬೋದು. ನಾನು ಈ ಥರ ಬಟ್ಟೆನಲ್ಲಿ ಆವಾಗಲೇ ತೋರಿಸ್ನಲ್ಲ, ಅದೇ ಬಟ್ಟೆ ಮೇಲೇ ಹಾಕ್ಕೊಂಡಿದ್ದೀನಿ. ಈ ಥರ ನೀರು ಹಾಕ್ಕೊಬೇಕು ಫ್ರೆಂಡ್ಸ್, ಎಣ್ಣೆ ಹಾಕ್ಕೋಬಾರ್ದು. ನೀರು ಹಾಕ್ಕೊಂಡು ಹಾಕ್ಕೊಂಡು ಈ ಥರ ತಟ್ಕೊಬೇಕು. ಈ ಥರ ಹಾಕ್ಕೊಂಡು ನಾನು ಆಲ್ರೆಡಿ ಒಂದು ಹೆಂಚಿನ ಮೇಲೆ ಹಾಕ್ಬಿಟ್ಟು ಇನ್ನೊಂದು ತೋರಿಸ್ತಾ ಇದ್ದೀನಿ ನಿಮಗೆ ಯಾವ ಥರ ತಟ್ಟೋದು ಮತ್ತು ಇದು ಯಾವ ಥರ ಹಾಕ್ಬೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಕಾಯಿ ಚಟ್ನಿ ಆಗಿರ್ಬೋದು ಅಥವಾ ಪುದೀನ ಚಟ್ನಿ, ಟೊಮೊಟೊ ಚಟ್ನಿ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದಕ್ಕೆ ಇದು ಕಾಂಬಿನೇಷನ್ ಆಗಿ ನೀವು ಮಾಡ್ಕೊಬೋದು, ಅಥವಾ ಯಾವುದಾದ್ರೂ ಬೇರೆ ಪಲ್ಯಗಳು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ನಾನು ಇದ್ರ ಜೊತೆ ಪುದೀನ ಚಟ್ನಿ ಸರ್ವ್ ಮಾಡ್ಕೊಂಡಿದ್ದೆ, ತುಂಬಾ ಚೆನ್ನಾಗಿತ್ತು ಪುದೀನ ಚಟ್ನಿಗೂ ಮತ್ತು ಅದಕ್ಕೆ ರವೆ ರೊಟ್ಟಿಗೆ. ಇವಾಗ ನೋಡಿ ನಾನು ಅದು ಯಾವ ಥರ ಮಾಡಿದ್ದೆ ಅಂತ ತೋರಿಸ್ತೀನಿ. ಇವಾಗ ಅದನ್ನು ಆ ರೊಟ್ಟಿ ಯಾವ ಥರ ಹಾಕೊಂಡು ಹಾಕ್ಕೊಬೇಕು ಬಟ್ಟೆ ಮೇಲೆಯಿಂದ ಅಂತ. ಒಬ್ಬೊಬ್ಬರು ಬಾಳೆ ಎಲೆಯಲ್ಲಿ ಸಹ ಮಾಡ್ತಾರೆ ನೋಡಿ. ಅದು ಬಟ್ಟೆನ ಸಮೇತ ತೆಗೆದು ಈ ಥರ ತವ ಮೇಲೆ ಹಾಕಬೇಕು. ನಾವು ಅದು ಹಾಕುವಾಗ ಸ್ವಲ್ಪ ನೀರು ಎತ್ಕೊಂಡು ಈ ಥರ ಬಟ್ಟೆಯಿಂದ ಹಿಂಗಿಸ್ಕೊಂಡ್ರೆ ನೀಟಾಗಿ ಅದು ನಾವು ಯಾವ ಥರ ತಟ್ಟಿರ್ತೀರೋ ಅದೇ ಥರನೇ ಬರುತ್ತೆ. ಅದ್ರ ಮೇಲೆ ಮುಚ್ಚಿಟ್ಬಿಡಬೇಕು. ಅದನ್ನು ಮುಚ್ಚಿಟ್ಬಿಟ್ಟು ಸ್ವಲ್ಪ ಕಮ್ಮಿ ಊರಿನಲ್ಲೇ ಸ್ಟಾರ್ಟಿಂಗು ಬೇಯಿಸ್ಕೊಬೇಕು. ಇವಾಗ ನೋಡಿ ಅದು ಯಾವ ಥರ ತಟ್ಟೋದು ಅಂತ ಮತ್ತೊಂದು ತೋರಿಸ್ತಾ ಇದ್ದೀನಿ ನಾನು. ನಮಗೆ ಎಷ್ಟು ತೆಳುವಾಗಿ ಬೇಕೋ ಅಷ್ಟು ತೆಳುವಾಗಿ ಮಾಡ್ಕೊಬೋದು. ನಾನು ಸ್ಟಾರ್ಟಿಂಗು ಸ್ವಲ್ಪ ಮಂದವಾಗಿಯೇ ಹಾಕ್ಬಿಟ್ಟಿದ್ದೆ, ಆಮೇಲೆ ತಟ್ತಾ ತಟ್ತಾ ಸ್ವಲ್ಪ ತೆಳುವಾಗಿ ಬಂತು. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್ ಮಾತ್ರ. ಎಣ್ಣೆ ಸ್ಟಾರ್ಟಿಂಗೇ ಎಣ್ಣೆ ಹಾಕ್ಬಾರ್ದು, ನೀರು ಹಾಕಬೇಕು ಫಸ್ಟು. ನಾವು ಅದು ಹಾಕೋದಕ್ಕೂ ಮುಂಚೆನೇ ನೀರು ಹಾಕ್ಬಿಟ್ಟು ಆಮೇಲೆ ನಾವು ತಟ್ಟಿರೋ ಅಂಥದ್ದನ್ನ ಹಾಕಿದ್ರೆ ಆವಾಗ ಅದು ನೀಟಾಗಿ ಬೇಯುತ್ತೆ. ಸ್ಟಾರ್ಟಿಂಗೇ ಎಣ್ಣೆ ಹಾಕ್ಬಿಟ್ರೆ ಅಷ್ಟು ಚೆನ್ನಾಗಿ ಬೇಯೋದಿಲ್ಲ.
ನೋಡಿ, ಈ ಥರ ನೀರು ಚಿಮ್ಸ್ಕೊಂಡ್ರೆ ಸಾಕು. ಈ ಥರ ಬಟ್ಟೆನ ತೆಗೆದು ಅದು ತಟ್ಟಿರೋಂಥ ಸಮೇತ ಅದಕ್ಕೆ ಹಾಕ್ಬಿಟ್ಟು ಅದನ್ನ ನೋಡಿ ನೀರು ತೊಗೊಂಡು ಸುಮ್ಮನೆ ಈ ಥರ ಮಾಡಿಕೊಂಡ್ರೆ ಸಾಕು ಫ್ರೆಂಡ್ಸ್. ಅದು ನೀಟಾಗಿ ನಾವು ತಟ್ಟಿರೋ ಥರನೇ ತುಂಬ ಚೆನ್ನಾಗಿ ಕುತ್ ಕುತ್ಕೊಳ್ಳುತ್ತೆ. ಮತ್ತು ಅದು ಏನು ಅದು ಕಿತ್ತೋಗೋ ಚಾನ್ಸಸ್ ಇರಲ್ಲ. ನಾವು ತಟ್ಟಿರ್ತೀರಲ್ಲ ಅದೆಲ್ಲ ಏನು ಕಟ್ಟಾಗೋವಂಥ ಚಾನ್ಸಸ್ ಇರಲ್ಲ ಅದು. ಇವಾಗ ಅದ್ರ ಮೇಲೆ ಮುಚ್ಚಿಬಿಟ್ಟು ಸ್ವಲ್ಪ ಹೊತ್ತು ಮುಚ್ಚಿಡೋಣ, ಯಾಕೆ ಅಂತಂದರೆ ಅದು ರವೆ ಅಲ್ವಾ, ಸ್ವಲ್ಪ ಬೇಯಬೇಕಾಗುತ್ತೆ. ಆಮೇಲೆ ಬೇಕಾದರೆ ನಾವು ತುಪ್ಪ ಆಗಲಿ ಅಥವಾ ಬೆಣ್ಣೆ ಆಗಲಿ ಹಾಕ್ಕೋಬೋದು. ನಾನಿಲ್ಲಿ ಎಣ್ಣೆನೇ ಹಾಕ್ಕೊತಿರೋದು. ನೋಡಿದ್ರಲ್ಲ ಫ್ರೆಂಡ್ಸ್, ರವೆ ರೊಟ್ಟಿ, ಅದರಲ್ಲೂ ತರಕಾರಿ ಹಾಕಿರೋಂಥ ರವೆ ರೊಟ್ಟಿ ಅಂತೂ ತುಂಬಾ ಚೆನ್ನಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು ಫ್ರೆಂಡ್ಸ್. ನೀವು ಒಂದ್ಸರಿ ಟ್ರೈ ಮಾಡ್ತೀರಾ ಅಂತ ಅಂದ್ಕೊತೀನಿ. ಈಗ ಓಕೆ ಫ್ರೆಂಡ್ಸ್, ನನ್ನ ಈ ಟಿಫನೆಲ್ಲ ಮುಗೀತು. ತಿನ್ನೋದಕ್ಕಂತೂ ಚೆನ್ನಾಗಿತ್ತು, ತುಂಬ ಸ್ಮೂ ಸ್ಮೂತಾಗಿ ಇತ್ತು ಫ್ರೆಂಡ್ಸ್. ಈಗ ನೋಡಿ, ನಾನು ಟಿಫನೆಲ್ಲ ಮುಗ್ದಾದ್ಮೇಲೆ ಮತ್ತೆ ರಾಗಿ ಒಣಗಾಕೋಣ ಅಂತಂದ್ಬಿಟ್ಟು ಮತ್ತು ಬೆಳಗ್ಗೆ ಎಲ್ಲ ಅಕ್ಕಿ ತೊಳೆದಾಕಿದ್ರಲ್ಲ, ಇವಾಗ ಹಾಗೆ ರಾಗಿನೂ ಸ್ವಲ್ಪ ಒಣಗಾಕೋಣ ಅಂತ ನಮ್ಮ ಯಜಮಾನ್ರು ಮನೆಯಲ್ಲೇ ಇದ್ರಲ್ಲ, ನನಗೆ ಇನ್ನು ಸ್ವಲ್ಪ ಈಸಿನೇ ಆಯಿತು, ಅವರೇ ಒಣಗಾಕ್ತಾ ಇದ್ದಾರೆ ನೋಡ್ಬೋದು. ಈಗ ನೋಡಿ, ರಾಗಿ ತೊಗೊಂಬಂದು ಇವಾಗ ಒಣಗಾಕ್ತಾಯಿದ್ದೀರಿ. ಈ ರಾಗಿ ನಮಗೆ ಹಳೆ ರಾಗಿ ಆದರೆ ಮುದ್ದೆ ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್, ಕೆಂಪುಗೆ ತುಂಬ ಚೆನ್ನಾಗಾಗುತ್ತೆ ಹಳೆಯ ರಾಗಿ ಆದರೆ. ಇದು ಬಂದು ಈ ರಾಗಿ ಬಂದು ನಮ್ಮದು ಹ ನಾಲ್ಕು ವರ್ಷದ ರಾಗಿ ಈ ಒಣಗಾಕ್ತಾ ಇರೋದು ನೋಡ್ತಾ ಇರ್ಬೋದು. ಇವಾಗ ಅದಿಷ್ಟು ಬಿಸಿಲು ಎಷ್ಟು ಬಿಸಿಲಿದೆಯೋ ಅಷ್ಟರಲ್ಲೇ ಒಣಗಲಿ ಅಂತ ಅಂದ್ಬಿಟ್ಟು ಒಣಗಾಕ್ತಾ ಇದ್ದೀರಿ. ನಾವು ರಾಗಿ ಮಿಷಿನ್ಗೆ ಹಾಕ್ಸ್ಕೊಂಡಿದ್ದು ಬರೋದಕ್ಕೂ ಮುಂಚೆ ಈ ಥರ ರಾಗಿನ ಒಣಗಿಸ್ಕೊಂಡು ನಾವು ಮಿಷಿನ್ ಹಾಕ್ಸ್ಕೊಳೋದ್ರಿಂದ ಅದರ ರಾಗಿ ಹಸಿಟ್ಟು ತುಂಬಾ ಬಾಳಿಕೆ ಬರುತ್ತೆ. ಮತ್ತು ಬೇಗ ನಮಗೆ ಹುಳ ಬಿಡೋದಿಲ್ಲ. ರಾಗಿ ಈ ಥರ ಒಣಗಿಸ್ಬಿಟ್ಟು ಹಾಕೋದ್ರಿಂದ ತುಂಬ ದಿವಸ ಬಾಳಿಕೆ ಬರುತ್ತೆ ಫ್ರೆಂಡ್ಸ್. ನಾನು ಮಾಡೋದು ಒಂದು ಟೈಮ್ ಅಲ್ವಾ, ಯಾವಾಗಲೂ ಅಪರೂಪ ಎರಡು ಟೈಮ್ ನಾನು ಮುದ್ದೆ ಮಾಡೋದು. ಇವಾಗ ಇದಿಷ್ಟು ಆಗಿದೆ ಫ್ರೆಂಡ್ಸ್. ಮತ್ತು ಒಬ್ಬರು ನನಗೆ ಕಮೆಂಟ್ ಮಾಡಿದ್ದಾರೆ, ನಾವಿಲ್ಲಿ ಚಪ್ರ ಹಾಕಿದ್ದೀರಲ್ವ, ಇದು ಈ ಚಪ್ರಕ್ಕೆ ಏನಂತ ಕರೀತಾರೆ, ಯಾಕೆ ಇದು, ಇದ್ರ ಬಗ್ಗೆ ನಮಗೆ ಮಾಹಿತಿ ಕೊಡಿ ಅಂತ ಕೇಳಿದ್ದಾರೆ. ನೋಡಿ, ಇಲ್ಲಿ ಹಾಕಿದ್ದೀರಲ್ವ, ಈ ಚಪ್ರದ ಬಗ್ಗೆ ಮಾಹಿತಿ ಬೇಕು ಅಂತ ಕೇಳಿದ್ದಾರೆ. ಇದು ಬಂದು ನಾವು ಕಾರಮಣಿ ಗಿಡ ಹಾಕಿರೋದು. ಕಾರಮಣಿ ಅಂತಂದರೆ ನಿಮಗೆ ಆಲ್ರೆಡಿ ಗೊತ್ತಿರುತ್ತೆ, ಅಲಸಂದಿಕಾಯಿ ಥರನೇ ಸ್ವಲ್ಪ ಉದ್ದ ಬರುತ್ತೆ ಆ ಕಾರಮಣಿ, ಬೀನ್ಸ್ ಥರ. ಈ ಇದು ಯಾಕೆ ಈ ಥರ ಹಾಕಿರೋದು ಅಂತಂದರೆ, ಈ ಆ ಕಡೆ ಒಂದು ಕೋಲು ಅಂದರೆ ನಮಗೆ ಒಂದು ಸುಮಾರು ಒಂದು ಸ್ವಲ್ಪ ದಿವಸ ಒಂದು ನಾಲ್ಕರಿಂದ ಒಂದು ಐದು ಗಿಡ ಹಾಕಿದ್ದೀರಿ. ಅಷ್ಟಕ್ಕೆ ನನಗೊಂದು ಮೂರು ಕೋಲು ಹಾಕಿದ್ದೀರಿ ಅಷ್ಟೇ ಫ್ರೆಂಡ್ಸ್. ಉದ್ದುದ್ದು ಈ ಥರ ಕೋಲು ಹಾಕ್ಬಿಟ್ಟು ಈ ಥರ ದಾರ ಕಟ್ಟಿದ್ದೀರಿ. ಇದು ಯಾಕೆ ಈ ಥರ ಹಾಕಿರೋದು ಅಂತಂದರೆ ನಮ್ಮ ಯಜಮಾನ್ರ ಕೈಯಲ್ಲೇ ಹೇಳಿಸ್ತೀನಿ, ಅವರೇ ಹೇಳ್ತಾರೆ ಇದಕ್ಕೆ. ಇದು ಯಾಕೆ ಅಂತಂದರೆ ನೋಡಿ, ನನಗೆ ಗೊತ್ತಿರೋಷ್ಟು ಮಾತ್ರ ಹೇಳ್ತೀನಿ, ಇನ್ನು ಮಿಕ್ಕಿದ್ದು ನಮ್ಮ ಯಜಮಾನ್ರ ಕೈಯಲ್ಲೇ ಹೇಳಿಸ್ತೀನಿ. ಅವರು ಹೇಳಿದರು, ಬಟ್ ಅವ್ರಿಗೆ ಸ್ವಲ್ಪ ವಾಯ್ಸು ಜೋರಾಗಿ ಬಂದಿಲ್ಲ. ಆಮೇಲೆ ಮತ್ತೆ ನಾನು ಅವ್ರು ಹೇಳಾದಮೇಲೆ ಅದನ್ನ ಕ್ಲಿಯರಾಗಿ ನಾನು ಹೇಳಿದ್ದೀನಿ. ನೋಡಿ, ಇಲ್ಲಿ ಇದೆಯಲ್ಲ, ಕಾಣಿಸ್ತಾ ಇದೆಯಲ್ಲ ಈ ಗಿಡ, ಇದು ಇದರಲ್ಲಿ ಹಂಬು ಬರುತ್ತೆ. ಆ ಹಂಬುಗೆ ಆ ಹಂಬು ಅದು ಬರುತ್ತೆ, ಹಬ್ಬುತ್ತಲ್ವ, ಅದಕ್ಕೆ ನೋಡಿ ಈ ಥರ ಕೋಲು ಆ ಕಡೆ ಈ ಕಡೆ ಕಟ್ಟಿರೋದು. ಕಟ್ಟಿಬಿಟ್ಟು ಅದನ್ನು ಅದಕ್ಕೆ ಈ ಥರ ಟೈನ್ ದಾರನ ಈ ಥರ ಹಾಕ್ತಾರೆ. ಒಂದು ಸ್ವಲ್ಪ ಚಪ್ರದ ಥರ ಹಾಕ್ತಾರೆ. ಆ ಚಪ್ರದ ಥರ ಹಾಕಿದಾಗ ಅದೇನಾಗುತ್ತೆ, ಹಂಬು ಬರುತ್ತಲ್ವ, ಹಂಬು ಅದು ಹಬ್ಕೊಂಡು ಹೋಗುತ್ತೆ. ಹ್ಞೂ
ಇದು ಬೀನ್ಸು ಈ ನೆಲದಲ್ಲಿ ಇದ್ರಕ ಚಪ್ಪರ ಹಾಕಿ ತಂದು ಸೆಳೆದು ಈ ಥರ ಮ್ಯಾಲ್ಕ್ ಹಬ್ಬಿಸಿದ್ರೇ ಇದರಲ್ಲಿ ಕಾಯಿಗಳು ಚೆನ್ನಾಗಿ ಬಿಡೋದು.
ಹ್ಞೂ ಹಾಂ
ಎಲ್ಲ ಪ್ರತಿಯೊಂದು ಜನಗಳು ಇದರಲ್ಲೇ ಈ ಈ ಥರ ಮಾಡ್ತಾರೆ.
ಹ್ಞೂ
ಈ ಥರ ಮ ತೋಟ ಕೆಲಸ ಮಾಡಿದ್ರೆ ಹಿಂಗೆ ಮಾಡಿದ್ರೆ ಇದಕ್ಕೊಂದು ಲಕ್ಷಣ.
ತೋಟಗಳಲ್ಲಿ. ಹ್ಞೂ ಅಂದರೆ ಈ ಕಡೆ ಒಂದು ಈ ಕಡೆ ಒಂದು ದೊಡ್ಡದೊಂದು ಕೋಲು, ಆ ಕಡೆ ಒಂದು, ನಮಗೆ ತೋಟ ನೋಡಿಕೊಂಡು ಅಲ್ಲೊಂದು ಅಲ್ಲೊಂದು ಕೋಲು ಇಟ್ಬಿಟ್ಟು ಈ ಥರ ದಾರ ಎಳಿಬೇಕು.
ಹಾಂ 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 ಮೂಡ್ಬಿಟ್ಟು ದಾರ ಎಳಿಬೇಕು.
ಹಾಂ, ದಾರ ಎಳೆದ್ರೆ ಅಂಬು ಅಂಬು ಆ ದಾರಕ್ಕೆ ಹೋಗುತ್ತೆ.
ಅಂಬು ಬರ್ತದೆ. ಹಾಂ ಹೋಗುತ್ತೆ, ಇದರಲ್ಲಿ ಕಾಯಿ ಬರ್ತದೆ.
ಇದಕ್ಕೆಲ್ಲ ಹಬ್ ಇದೆಲ್ಲ ಹಬ್ಕೊಂಡು ಇಲ್ಲೆಲ್ಲ ನೋಡಿ, ಈ ಅಂಬು ಇದೆಯಲ್ಲ, ಈ ಅಂಬೆಲ್ಲ ಇದಕ್ಕೆಲ್ಲ ಹಬ್ಕೊಂಡು ಹೋಗುತ್ತೆ.
ಹ್ಞೂ
ಇದಕ್ಕೆಲ್ಲ ಹಬ್ಕೊಂಡು ಹೋದ್ಮೇಲೆ ಲಾಸ್ಟಿಗೆ ಇಲ್ಲಿ ಬಂದು ನಮಗೆ ಕಾಯಿ ಇಲ್ಲೆಲ್ಲ ಬಿಡುತ್ತೆ.
ಅಲ್ಲಿ ಅಲ್ಲಿ ಬಿಡಲ್ಲ ಕಾಯಿ, ಇಲ್ಲಿ ಈ ಸೈಡಲ್ಲಿ, ಈ ಸೈಡಲ್ಲಿ ಹಾಂ ಅಂಬು ಸಪ್ರ.
ಈ ಸೈಡಲ್ಲಿ ಮಾತ್ರ, ಈ ಸೈಡಲ್ಲಿ ಬರೀ ಹಬ್ಬುತ್ತೆ ಅಷ್ಟೆ, ಚಪ್ರ ಥರ ಆಗ್ತೈತೆ.
ಹಾಂ
ನಾವು ಮಾ ಇದು ಚಪ್ರ ಬದನೆಕಾಯಿ ಅಂತ ಕೇಳಿದ್ದೀರಲ್ಲ, ಅದಕ್ಕೂ ಇದೇ ಥರ, ಅದೇ ಥರನೇ ಇದಕ್ಕೂ ಸಹ ಅದೇ ಥರನೇ ಮಾಡೋದು.
ಹ್ಞೂ ಅದೇ ಥರ ಬೀನ್ಸು ಕಾರಮಣಿ ಈ ಥರ ಹಾಕಿದ್ರೆ ಚೆನ್ನಾಗಿರ್ತದೆ.
ಹಾಂ, ಇದು ಬೀನ್ಸ್ಗೂ ಇದೇ ಥರನೇ ಹಾಕ್ತಾರೆ. ಮತ್ತು ಹೀರೆಕಾಯಿ ಅಂತ ಹೇಳ್ತೀರಲ್ಲ, ಹೀರೆಕಾಯಿಗೂ ಸಹ ಇದೇ ಆಗಲ್ ಹಾಂ ಹಾಗಲಕಾಯಿ, ಬೀನ್ಸು, ಚಪ್ರ ಬದನೆಕಾಯಿ, ಸೋರೆಕಾಯಿ ಇದೆಲ್ಲ ಇದೇ ಥರನೇ ಫ್ರೆಂಡ್ಸ್ ಹಾಕೋದು ಚಪ್ರ.
ಹಾಗಲಕಾಯಿ ಹಾಗಲಕಾಯಿ
ಇದ್ರ ಬಗ್ಗೆ ಒಬ್ಬರು ಮಾಹಿತಿ ಕೊಡು ಅಂತ ಹೇಳಿದರು, ಹೇಳಿ ಅಂತ ಹೇಳಿದರು.
ನೋಡಿ.
ಅವರೂ ಸಹ ಯೂಟ್ಯೂಬರೇನೆ. ಅವರು ತುಂಬ ಗಿಡಗಳಿಟ್ಟಿದ್ದಾರೆ ಫ್ರೆಂಡ್ಸ್. ಅವರು ಕೇಳಿದರು ಇದ್ರ ಬಗ್ಗೆ, ಇದ್ರ ಬಗ್ಗೆ ಮಾಹಿತಿ ಕೊಡು ಅಂತ, ಅದಕ್ಕೆ ಕೇ ಹೇಳಿದ್ದೀನಿ. ಇಲ್ಲಿ ತೆಂಗಿನಕಾಯಿ ನೋಡಿ ನಮ್ಮ ಯಜಮಾನ್ರು.
ತೆಂಗಿನಕಾಯಿ ಎಲ್ಲ ಮರದಲ್ಲಿರುವಂಥ ತೆಂಗಿನಕಾಯಿ ಎಲ್ಲ ಕಿತ್ತಾಕಿದ್ದಾರೆ. ಇನ್ನು ಮೇಲೆ ನೋಡಿ, ಇನ್ನೂ ಒಂದು ಬಿಟ್ಬಿಟ್ಟಿದ್ಯಾ?
ಅದು ದಬ್ಬಕ್ಕಾಗಲ್ಲ, ಸುಮಾರು ಒಂದು ಎರಡು ಮೂರು ದಿವಸ ಹೋಗಿ.
ಇನ್ನೂ ಎರಡು ಮೂರು ದಿವಸ ಹೋಗಬೇಕು. ನಮಗೆ ಹಬ್ಬಗಳ ಟೈಮಲ್ಲಿ ಸದ್ಯಕ್ಕೆ ತೆಂಗಿನಕಾಯಿಗೇನು ಬರ ಇಲ್ಲ. ಎಷ್ಟು ತೆಂಗಿನಕಾಯಿ ಇದೆ ನೋಡಿ. ನಾವು ಸುಮಾರು ದಿವಸನೇ ಆಯಿತು ಫ್ರೆಂಡ್ಸ್ ನಾನು ಕಾಯಿ ಹಬ್ಬಗಳ ಟೈಮಲ್ಲಿ ಕಾಯಿ ತೊಗೊಂಡು. ಹಾಂ, ಬಿಸಿಲು ಬಂದಿಲ್ಲ ನೋಡಿ ಫ್ರೆಂಡ್ಸ್. ನಾನು ರಾಗಿನೂ ಮತ್ತು ಅಕ್ಕಿ ಹಾಕಿರೋ ಟೈಮಲ್ಲೇ ಬಿಸಿಲು ಬಂದಿಲ್ಲ, ಬೇರೆ ಟೈಮಲ್ಲೆಲ್ಲ ಬರುತ್ತೆ. ಇವಾಗ ಇರೋ ಬಿಸಿಲಲ್ಲೇ ಒಣಗ್ಕೊಳ್ಳಿ ಅಂತ ಅಂದ್ಬಿಟ್ಟು ಬಿಟ್ಟಿದ್ದೀರಿ, ನೋಡೋಣ ಎಷ್ಟು ಒಣಗುತ್ತೋ ಅಂತ. ಮತ್ತು ಅಮ್ಮ ಹಾಗೆ ನೀವು ಕೇಳಿದ್ರಿ ಇದ್ರ ಬಗ್ಗೆ ಮಾಹಿತಿ ಕೊಡಿ ಅಂತ, ಮಾಹಿತಿ ಕೊಟ್ಟಿದ್ದೀನಿ ಅಮ್ಮ, ನಿಮಗೆ ಅರ್ಥ ಆಗುತ್ತೆ ಅನಿಸುತ್ತೆ. ನೀವು ತುಂಬ ಗಿಡಗಳನ್ನ ನೆಟ್ಟಿದ್ದೀರ, ನನಗೆ ನಿಮ್ಮ ಗಿಡಗಳನ್ನ ನಿಮ್ಮ ಗಾರ್ಡನ್ ನೋಡ್ತಾ ಇದ್ದರೆ ನನಗೆ ತುಂಬಾ ಖುಷಿ ಆಗುತ್ತೆ. ಅಷ್ಟು ಗಿಡಗಳನ್ನ ಇಟ್ಟಿದ್ದೀರಾ. ನಾವು ಭೂಮಿನಲ್ಲಿ ನೆಲದಲ್ಲಿ ಹಾಕಿ ಭೂಮಿನಲ್ಲಿ ಬೆಳೀತಿರಲ್ಲ, ಅದೇ ಥರನೇ ನೀವು ಪಾಟಲ್ಲಿಟ್ಟು ಬೆಳೀತೀರ. ತುಂಬಾ ಚೆನ್ನಾಗಿ ಬಂದಿದೆ ಅಮ್ಮ ನಿಮ್ಮ ಗಿಡಗಳೆಲ್ಲ. ಈಗ ನೋಡಿ, ನನ್ನ ನಿಮ್ಗೆ ಅರ್ಥ ಆಗಿರುತ್ತೆ, ನಿಮಗೆ ಗೊತ್ತಾಗಿರುತ್ತೆ ಅಂತ ಅಂದ್ಕೊತೀನಮ್ಮ. ತುಂಬ ತುಂಬ ಧನ್ಯವಾದ. ನೀವು ನನಗೆ ಇದೊಂದು ಕೇಳಿದ್ದು ತುಂಬ ಖುಷಿ ಆಯಿತು. ನಿಮ್ಮ ಗಿಡ ನಿಮ್ಮ ಗಿಡಗಳೆಲ್ಲ ಮತ್ತು ನಿಮ್ಮ ಗಾರ್ಡನ್ ನೋಡ್ತಾ ಇದ್ದರೆ ನನಗೆ ತುಂಬಾ ಖುಷಿ ಆಗುತ್ತೆ. ಹೇಳಿದ್ದೀನಿ, ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ ಅಮ್ಮ. ಓಕೆ, ನೋಡಿ ನೋಡಿ ಇವಾಗ ನಾನು ಇದೆಲ್ಲ ಮುಗಿಸ್ಕೊಂತು ಮತ್ತು ನನ್ನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಅಡುಗೆ ಮನೆಯೆಲ್ಲ ಈ ಥರ ಹರಡಿದೆ, ಇನ್ನು ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಮತ್ತೆ ನಾನು ನಿಮಗೆ ಮತ್ತೆ ನೆಕ್ಸ್ಟ್ ವಿಡಿಯೋನಲ್ಲಿ ಸಿಕ್.